ಇನಿಯ ತೃಷೆಯಾಗ ಇರದ ವಾರಿಯು ಸಂಪದಗಳು ತೃಷೆಯಾಗಲಿರದ ವಾರಿಯು ಸಂಪದ ದುದ್ದೇಸೆಗಾಗಿ ಸಿಗದೆ ಹೋದರೆ ಬೇಕೆ ನಮಗೆ, ದುರ್ದೇಸೆಗಾಗಿ ಸಿಗದೆ ಹೋದರೆ ಬೇಕೆ ನಮಗೆ. ಹಸಿವಾಗಲಿರದ ಅಶನವು ಕಷ್ಟ ಕೊದಗದ, ಹಸಿವಾಗಲಿರದ ಅಶನ ಇನಿಯ ಹಸಿವಾಗಲಿರದ ಅಶನ ಕಷ್ಟ ಕೊದಗದ ಯಶ. ಮಿತ್ರ ದೊರಕಿದರೆ ಫಲವೇನು ಕೊನೆಗೆ, ಮಿತ್ರ ದೊರಕಿದರೆ ಫಲವೇನು ಕೊನೆಗೆ.
ಸ್ವಾಮಿ, ನೀವೇನೋ ನನ್ನನ್ನು ಸಮಾಧಾನ ಪಡಿಸುವುದಕ್ಕಾಗಿ ಈ ರೀತಿ ಮಾತಾಡುತ್ತಾ ಇದ್ದೀರಿ ಎನ್ನುವ ಹಾಗೆ ನಾನು ತಿಳಿದುಕೊಂಡೆ.
ಹಾ.
ಯಾಕೆ ಬಲ್ಲಿರ?
ಏನೇ?
ಇದುವರೆಗೆ ಎಷ್ಟೇ ಹಸಿವಾದರೂ ಅದನ್ನು ಸಹಿಸಿಕೊಂಡಿದ್ದವಳು ನಾನು.
ಹೌದು.
ನಾನು ಮಾತ್ರ ಅಲ್ಲ, ಎಷ್ಟೋ ರಾತ್ರಿ ಉಪವಾಸ ನೀರು ಕುಡಿದು ಮಲಗಿದವರು ನಾವಿಬ್ಬರಿದ್ದೇವೆ. ಸ್ವಾಮಿ, ನನ್ನ ಬಗ್ಗೆ ನಾನು ಯೋಚನೆ ಮಾಡುವುದಲ್ಲ, ನನ್ನ ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಪ್ರಪಂಚದಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳು ದೇವರೇ ನನಗೆ ಸಂತಾನ ಭಾಗ್ಯ ಇಲ್ಲ, ನನಗೆ ಸಂತಾನವನ್ನು ಕರುಣಿಸು ಎನ್ನುವ ಹಾಗೆ ಬೇಡಿಕೊಳ್ಳುತ್ತಾರೆ. ಅದೆಷ್ಟೋ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡುತ್ತಾರೆ. ಅಂತಹ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯ ಇರುವುದಿಲ್ಲ. ಹಾಗಿರುವಾಗ ದೇವರು ನನಗೆ ಒಬ್ಬರಲ್ಲ ಇಬ್ಬರಲ್ಲ 27 ಮಂದಿ ಮಕ್ಕಳನ್ನ ಕರುಣಿಸಿದ್ದಾರೆ. ಮಕ್ಕಳು ನಿತ್ಯವೂ ಬೆಳಿಗ್ಗೆ ಎದ್ದು ಅಮ್ಮ ನನಗೆ ಹಸಿವೆ, ಅಮ್ಮ ನನಗೆ ತಿನ್ನುವುದಕ್ಕೆ ಏನಾದರೂ ಕೊಡು ಎನ್ನುವ ಹಾಗೆ ಬೊಬ್ಬಿಡುತ್ತಾವೆ. ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಈ ವಿಚಾರವನ್ನು ನಾನು ಹೇಳುತ್ತಾ ಇದ್ದೇನೆ. ಸ್ವಾಮಿ, ದೇವರಿದ್ದಾನೆ, ದೇವರು ನಮಗೆ ಕರುಣಿಸ್ತಾನೆ ಹೇಳ್ತಾ ಇದ್ದೀರಿ.
ಹಾ. ಹಾ.
ಯಾವುದೇ ಆಗಲಿ, ಒಬ್ಬ ಆತನಿಗೆ ಬಹಳಷ್ಟು ತ್ರಷೆಯಾಗಿರುತ್ತದೆ. ದಣಿದಂತಹ ವ್ಯಕ್ತಿಗೆ ನೀರನ್ನು ಕುಡಿಯುವುದನ್ನು ಬಿಟ್ಟು ಸಮುದ್ರದ ಪಕ್ಕದಲ್ಲಿ ನಿಲ್ಲಿಸಿ ಈ ನೀರನ್ನು ಕುಡಿ ಅಂತ ಹೇಳಿದ್ರೆ ಕುಡಿಲಿಕ್ಕಾಗುತ್ತದೆ ಸ್ವಾಮಿ?
ಬಾಯಾರಿಕೆ ಆದವನಿಗೆ ಆ ನೀರಾಗ್ಲಿಕ್ಕೆ ಹೌದು.
ಆಗುವುದಿಲ್ಲ. ಹಾಗೆ ಮತ್ತೆ ಹೊಟ್ಟೆ ತುಂಬಿದವರಿಗೆ ಹಸಿವಿರುವುದಿಲ್ಲ. ಹಸಿವಾಗುವ ಕಾಲಕ್ಕೆ ಅನ್ನ ಸಿಗದೆ ಹೋದರೆ ಮತ್ತೆ ಆ ಅನ್ನ ಅವನಿಗೆ ಅಗತ್ಯ ಉಂಟೆ?
ಹಾ.
ಆಪತ್ತಿಗಾಗುವವನೇ ಬಂಧು ಅಂತ ಹೇಳುತ್ತಾರೆ.
ಹೌದು.
ಆಪತ್ತಿಗೆ ಆಗದೇ ಇದ್ದವ ಅವ ಮಿತ್ರನೆನಿಸಿಕೊಳ್ಳುತ್ತಾನೆ ಸ್ವಾಮಿ. ದೇವರಿದ್ದಾನೆ, ದೇವರಿದ್ದಾನೆ. ಅನುದಿನವೂ ನಾವು ದೇವರನ್ನ ಪೂಜಿಸುತ್ತಾ ಇರ್ತೇವೆ, ಅರ್ಚಿಸುತ್ತಾ ಇರ್ತೇವೆ, ದೇವಾನನ್ನ ಕಷ್ಟ ಪರಿಹಾರ ಮಾಡು ಎನ್ನುವ ಹಾಗೆ ಇದುವರೆಗೆ ದೇವರಿದ್ದಾನೆ ಇದ್ದಾನೆ ಎನ್ನುವ ನಂಬಿಕೆಯಲ್ಲೇ ನಾನಿದ್ದವಳು.
ಕೇಳ್ಕೊಳ್ತೇವೆ.
ಈಗ ಹೇಳ್ತಾ ಇದ್ದೇನೆ, ನಮ್ಮ ಪಾಲಿಗೆ ದೇವರೇ ಇಲ್ಲ ಸ್ವಾಮಿ, ದೇವರೇ ಇಲ್ಲ.
ಏನು ಮಾತು ಅಂತ ಹೇಳ್ತಾ ಇದ್ದೀಯ ಇದು?
ನೀರೆಲ್ಲ.